ಸೂಪರ್ ಪ್ರೈಮ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನ ತೋರಿಸ್ತೀನಿ. ಮುಡಾ ಕೇಸ್ನಲ್ಲಿ CM ಪಾತ್ರದ ಬಗ್ಗೆ ವಾದ ಪ್ರತಿವಾದ. ಸೆಪ್ಟೆಂಬರ್ 9ಕ್ಕೆ ವಿಚಾರಣೆ, 12ಕ್ಕೆ ಹೈಕೋರ್ಟ್ನಿಂದ ಬಹುತೇಕ ಆದೇಶ ನಿರೀಕ್ಷೆ. ಸಂಕಟ ಪರಿಹಾರಕ್ಕೆ ನಾಳೆ ನಾಡ ದೇವತೆಗೆ CM ಸ್ಪೆಷಲ್ ಪೂಜೆ. ಮುಡಾ ಆಯಿತು, ಈಗ ಖರ್ಗೆ ಟ್ರಸ್ಟ್ ಕೇಸ್ಗೆ ರಾಜ್ಯಪಾಲರ ಎಂಟ್ರಿ. 5 ಎಕರೆ ಭೂಮಿ ಕೊಟ್ಟಿದ್ದಕ್ಕೆ ವಿವರಣೆ ಕೇಳಿದ ಗೆಹ್ಲೋಟ್. ಗವರ್ನರ್ಗೆ ಸ್ವಯಂ ಬುದ್ಧಿ ಇಲ್ಲ ಎಂದ ಎಂಬಿ ಪಾಟೀಲ್. ರೇಣುಕಾಸ್ವಾಮಿ ರಕ್ತ ಹೀರಿದವರ ಚಾರ್ಜ್ ಶೀಟ್ ರೆಡಿ. ನಾಳೆಯೇ ಡೆವಿಲ್ ಗ್ಯಾಂಗ್ ಮೇಲೆ ಕೋರ್ಟ್ಗೆ ರಿಪೋರ್ಟ್ ಸಲ್ಲಿಕೆ. ದಾಸನ ಮೂಲ ಬಾಧೆಗೂ ಸಿಕ್ತು ಸರ್ಜಿಕಲ್ ಚೇರ್. ಅಪರಾಧಿ ಮನೆಗೆ ಬುಲ್ಡೋಸರ್ ನುಗ್ಗಿಸುವುದನ್ನ ನಿಲ್ಲಿಸಿ ಎಲ್ಲಾ ಸರ್ಕಾರಗಳಿಗೂ ಸುಪ್ರೀಂ ಕೋರ್ಟ್ ಸೂಚನೆ. ಶಂಭುಗಡಿ ರೈತರ ಬೇಡಿಕೆ ಬಗೆಹರಿಸೋದಿಕ್ಕೂ ಸಮಿತಿ ರಚನೆ. ಅಸ್ನಾ ಚಂಡಮಾರುತಕ್ಕೆ 40,000 ಜನ ಬೀದಿ ಪಾಲು. ಆಂಧ್ರ ತೆಲಂಗಾಣ ಆಯಿತು, ನಾಳೆ ಗುಜರಾತ್ಗೆ ಲಗ್ಗೆ. ಸೈಕ್ಲೋನ್ ಹೊಡೆತದಿಂದ ಕರ್ನಾಟಕ ಸದ್ಯಕ್ಕೆ ಬಚಾವ್.